ಆಮೇಲೆ ಇನ್ನೊಂದು ತಪ್ಪಿತಸ್ಥರು ಪವಿತ್ರ. ಅಯ್ಯೋ ಅನ್ಸುತ್ತೆ ಪವಿತ್ರ, ತಾನು ಮದುವೆ ಆಗಿದೆಯಾ, ಯಾವುದ್ಯಾವುದೋ ಕಾರಣಕ್ಕೆ ನಿಮ್ಮ ವೈಯಕ್ತಿಕ ಜೀವನ ಇದು ಬಿಟ್ರೆ ಅದು ನಮಗೆ ಬೇಜಾರಿಲ್ಲ. ಬಿಟ್ಟಾದ ಮೇಲೆ ಇನ್ನೊಬ್ಬರನ್ನ ಹುಡ್ಕೋಬೇಕಾದ್ರೆ ಒಂದು ಸ್ವಲ್ಪ ಒಂದು ಸಾಮಾಜಿಕ ಚಿಂತನೆ ಇಟ್ಕೋಬೇಕಾಯ್ತೆ. ಇನ್ನೊಬ್ರಿಗೆ ತೊಂದರೆ ಆಗುತ್ತೆ ಅನ್ನೋ ರೀತಿಲಿ ಹೋಗ್ಬಾರ್ದಲ್ವ. ಇನ್ನೊಬ್ಬರನ್ನ ಡೈವರ್ಸ್ ಮಾಡಿದಾರ ದರ್ಶನ್ ಅವರು? ಮಾಡಿದಾರಾ? ಮಾಡಿಲ್ಲ. ಮಾಡಿದ ಮೇಲೆ ಹೆಂಡ್ತಿ ತಾನೆ, ಅವ್ರನ್ನ ಒಪ್ಕೊಂಡಿದ್ದಾರೆ. ಅದ್ರ ಜೊತೆಯೊಳಗೆ ನಿಮ್ಗೇನೋ ಖುಷಿ ಚಪ್ಪಾಳೆ, ಆದರೆ ಎಲ್ಲಿಗೆ ತನಕ ತಗೊಂಬಂದ್ರ ನೀವು ಅವ್ರನ್ನ ಇಟ್ಕೊಂಡು ಈ ಥರದ್ದು ಒಂದು ಒಬ್ಬ ಮನುಷ್ಯನ ಮರ್ಡರಾಗೋದಕ್ಕೆ ಕಾರಣ ಆಗೋಗ್ತೀರಾ ಅನ್ನೋದಾದ್ರೆ ತಪ್ಪಿತಸ್ಥರು ನೀವು ಅಲ್ವೇ? ಇದಕ್ಕೆ ಕ್ಷಮೆ ಎಲ್ಲಿದೆ ನಿಮಗೂ ಕೂಡ? ಇದು ಮೂರನೇದು, ದರ್ಶನ್ ಅವರ ಉದ್ವೇಗಕ್ಕೊಳಗಾಗಿರೋದು ಅಥವಾ ಹೇಳಿದಾರೋ ಇಲ್ವೋ, ಹೇಳಿದರೆ ಅದು ತಪ್ಪೆ. ಆದರೆ ಒಟ್ಟಾರೆ ಇದರೊಳಗಡೆ ಅವರು ಒಬ್ಬರು ತಪ್ಪಿತಸ್ಥರಾಗಿ ಕಾಣಿಸ್ತಾರೆ. ಅದು ತನ್ನ ಕ್ಯಾರೆಕ್ಟರ್ ಹಂಗೆ ಇಲ್ಲದೆ ಇರ್ಬೋದು, ನಾನು ಅದು ಮಾಡೋದು. ಇದರಿಂದ ಹೊರಗೆ ಬರಬೇಕಾ ಬೇಡವಾ, ಪರಿವರ್ತನೆ ಆಗಬೇಕು ಎಲ್ಲರೂ. ಎಂಥ ಸ್ವಾಮಿ ಅವರು, ರೇಣುಕಾ ಸ್ವಾಮಿಗೆ ಪರಿಹಾರ ಇಲ್ಲ, ಹೊರಟೋದ್ರು ಅವರು. ಅವ್ರ ಕುಟುಂಬಕ್ಕೆ ಪರಿಹಾರ ಭೌತಿಕವಾಗಿ ಕೊಡ್ಬೋದೇ ಹೊರತು ಬೌದ್ಧಿಕವಾಗಿ ಏನು ಕೊಡೋಕ್ಕೆ ಸಾಧ್ಯ ಇದೆ ಮಾನಸಿಕವಾಗಿ? ಅದನ್ನು ಮಗುಗೂ ಸಹ ಮುಂದಿನ ದಿನಗಳು ಅನುಕೂಲ ಮಾಡಿಕೊಡಿ. ಪವಿತ್ರ ಅವ್ರಿಗೆ ಏನು ಮಾಡಬೇಕು? ಕ್ಷಮೆ ಕೇಳಿಸ್ತೀರಾ? ಅಥವಾ ನಾವು ಮಾಡಿದ ಸರಿ ಅಂತಲ್ಲ? ಅಥವಾ ಮೆಸೇಜ್ನ ದರ್ಶನ್ಗೆ ಹೇಳಿದ ತಪ್ಪು ಅಂತ ಹೇಳೋಕ್ಕಾಗತ್ತಿಲ್ಲ. ಅವರಿಬ್ಬರು ಅಷ್ಟೊಂದು ಕ್ಲೋಸ್ ಆದಾಗ ಅದು ಹೇಳಲೇಬೇಕಾಗುತ್ತೆ, ಆಯಿತು. ಆದರೆ ನೀವು ನಿಮ್ಮ ಬುದ್ಧಿಯನ್ನು ಕಂಟ್ರೋಲ್ನಲ್ಲಿ ಇಟ್ಕೊಳ್ಳದೆ ಅಲ್ಲಿ ನೀವು ಮಾತಾಡ್ಕೊಂಡು ಕೂತ್ಕೊಳ್ತೀವಿ ಜಾಗಗಳು ಯಾವುದು ಈ ವಿಚಾರಕ್ಕೆ? ಮನೇಲಿ ಕೂತ್ಕೊಂಡು ಲಕ್ಷ್ಮಿ ಯಾರು ತನ್ನ ಹೆಂಡತಿಗೂ ಹೇಳಿ, ನಾನು ಇವ್ರನ್ನ ಪ್ರೀತಿಸ್ಬಿಟ್ಟಿದ್ದೆ, ಹಿಂಗೆ ಆಗೋಗ್ಬಿಟ್ಟಿದ್ದೆ, ಏನು ಮಾಡೋಣ, ಇಬ್ಬರು ಸೇರ್ಕೊಂಡು ಅದನ್ನ ಬುದ್ಧಿ ಕಲಿಸೋಣ ಹೇಳೋಣ ಅಂತ ಕಮಿಷನ್ರಿಗೆ ಹೇಳ್ಬೋದಾಗಿತ್ತು, ಅವ್ರ ಅಪ್ಪ ಅಮ್ಮನ ಕರೆಸಿ ಹೇಳ್ಬೋದಾಗಿತ್ತು ಅಲ್ವಾ? ಇವು ಯಾವುದೆಲ್ಲ ಕದ್ದು ಮುಚ್ಚಾಲೆ ನಡೆದ ಲೆವೆಲ್ಗೆ ಹೋಯ್ತು, ಹಿಂಗಾಗಲ್ಲ ಅಂತ. ಅಂತಿಮವಾಗಿ ಆಗಿದ್ದ ಜಾಗ ಯಾವುದು? ಅದು ಅಪನಂಬಿಕೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ಕರೆಸ್ಕೊಂಡು ಆ ರೀತಿಯಾಗಿ ಅಮಾನುಷವಾಗಿ ಯಾರು ಕೊಂದಿರಲಿ, ಅವ್ರ ಅಭಿಮಾನಿಗಳು, ಅವ್ರ ಜೊತೆಲಿರೋರು ಯಾವ್ಯಾವ ಥರ ಇರ್ತಾರೆ, ಅವ್ರವ್ರ ಜೊತೆಲಿರೋರು ಅನುಕೂಲಕ್ಕೋಸ್ಕರ ಬಂದಿರ್ತಾರೆ, ಭವಿಷ್ಯಕ್ಕೋಸ್ಕರ ಬಂದಿರ್ತಾರೆ. ದರ್ಶನ್ ಜೊತೆ ಇದ್ದರೆ ನಾನೊಂದು 16 ಸಿನಿಮಾಗಳು ಮಾಡ್ಬೋದು ಅನ್ನೋ ಒಂದು ಆಸೆ ಎಲ್ರದ್ದು ಏಮ್ ಇರುತ್ತೆ. ಆ ಏಮ್ ಜೊತೆ ಒಳಗಡೆ ನೀವು ಇಂಥದ್ದನ್ನೆಲ್ಲ ಹರಟೆ ಹೊಡೆಯೋದಕ್ಕೆ ಪ್ರತಿದಿನವೂ ಅಥವಾ ವಾರಕ್ಕೊಂದು ದಿವಸನೋ ಎಷ್ಟೋ ಒಂದು ಕಡೆ ಸೇರ್ತಿ ಜಾಗ ಯಾವುದು? ಬಾಯ್ಬಿಟ್ಟು ನಾನು ಹೇಳೋಕ್ಕೆ ಹೋಗಲ್ಲ. ಅಂದರೆ ಅಂಥ ಜಾಗದಲ್ಲಿ ಸ್ವಲ್ಪ ಅತಿಯಾದ ಊಟ ಜಾಸ್ತಿ ಆದಾಗ ಅಜೀರ್ಣ ಆಗೋ ರೀತಿಯಲ್ಲಿ ಬೌದ್ಧಿಕ ಪ್ರಜ್ಞೆಯನ್ನು ನಾವು ಸ್ವಲ್ಪ ಕಂಟ್ರೋಲ್ ತಪ್ತೀವಿ. ಅಂಥ ಟೈಮ್ನಲ್ಲೂ ಆಗಿರ್ಬೋದು, ಇದು ಆಗಿದ್ದರೂ ತಪ್ಪೇ ಅಲ್ವಾ? ಹಾಗಾಗಿ ಈ ಸೆಲೆಬ್ರಿಟಿ ಆದಂಥ ದರ್ಶನ್ ಅಂತವರು ಅಭಿಮಾನಿಗಳು ಇಟ್ಕೊಳ್ಳುವಲ್ಲಿ ಎಚ್ಚರಿಕೆಯಿಂದ ವಹಿಸಬೇಕು. ನನ್ನ ಜೊತೆ ಯಾರಿರಬೇಕು, ಹತ್ರದಕ್ಕೆ ವ್ಯವಹಾರಕ್ಕೆ ಯಾರಿರಬೇಕು, ಚಿಂತನೆಗೆ ಯಾರಿರಬೇಕು, ಸಹಕಾರಕ್ಕೆ ಯಾರಿರಬೇಕು, ದುಡ್ಡು ಕೊಟ್ಟು ಯಾರಿಗಾನ ಸಹಾಯ ಮಾಡಬೇಕು ಮಾಡಿ, ಎಲ್ಲಕ್ಕೂ ಅವ್ರ ಒಪಿನಿಯನ್ ತೊಗೊಂಡು ಅವ್ರನ್ನೂ ಮುಂದಿಡ್ತೀವಿ ಅಂತ ಅಂದ್ಬಿಟ್ಟು ಯಾರೋ ಒಬ್ರಿಗೆ ಈಗ ಏನಾಗುತ್ತೆ, ನನ್ನ ಅಭಿಮಾನಿ ಅಂತ ಅಂದಾಗ ನಿಮಗೆ ಅದೇನೋ ನೋಡೋ ಅವ್ನು ಭಾಳ ತೊಂದರೆ, ಸ್ವಲ್ಪ ಕರೆದು ಬುದ್ಧಿ ಹೇಳೋಕ್ಕೂ ಕಪಾಳಕ್ಕೆ ಹೊಡಿತಾರೆ.
ಯಾಕೆಂದರೆ ಇವ್ರು ಮೆಚ್ಚಕ್ಕಿರಬೇಕು. ಇವೆಲ್ಲವೂ ಆಗಿರೋದ್ರಿಂದ ಇಲ್ಲಿ ನಾವು ಬಿಡಬೇಕಾಗಿರೋದು ಈಗ ಸಮಾಜ ಇದು ಬಿಟ್ಬಿಡಿ. ಆಮೇಲೆ ಇನ್ನೂ ಒಂದು ತಪ್ಪಾಗಿರೋದೇನಂದ್ರೆ, ಇಂಥ ವಿಚಾರಗಳು 30 ವರ್ಷಗಳಿಂದ, 15 ವರ್ಷಗಳಿಂದ ಅಥವಾ 40 ವರ್ಷಗಳಿಂದ ಇಷ್ಟು ವೈಭವಿ ಆಗ್ತಿರ್ಲಿಲ್ಲ. ಮಾಧ್ಯಮನ ಬೈಯಲ್ಲ, ಅನಿವಾರ್ಯ, ನಿಮ್ಮದು ಕಾಂಪಿಟೇಷನ್, ಸ್ಪರ್ಧಾತ್ಮಕ ಯುಗ, ವೈಭವೀಕರಿಸ್ತೀರ. ಆಮೇಲೆ ಆ ಸುದ್ದಿ ಒಳಗೆ ಒಂದು ಸುದ್ದಿ ಕೇಳಿದ್ದು ಒಂದು ರೀತಿಯ ಕಾರಣ ಇದ್ದರೆ ಇನ್ನೊಂದು ಸುದ್ದಿ ಕೇಳಿದಾಗ ಇನ್ನೊಂದು ಕಾರಣ ಇರುತ್ತೆ. ಹೊಸ ಹೊಸ ಕಾರಣ ಉಟ್ಕೋತವೆ. ಅವು ಯಾವ್ದು ಸತ್ಯ ಅಂತ ನಂಬೋದು? ಇದು ತೊಂದರೆನೂ ಆಗಿದೆ. ನಿಮ್ಮಿಂದ ಏನು ತೊಂದರೆ ಆಗಿದೆ ಅಂತ ಹೇಳ್ತೀನಿ ಕೇಳಿ. ಸಮಾಜಕ್ಕಲ್ಲ, ಕೋರ್ಟ್ಗೆ ಇವಾಗ ಎಷ್ಟು ಇಕ್ಕಟ್ಟಾಗುತ್ತೆ ಅಂತಂದರೆ, ಮತ್ತು ಪೊಲೀಸ್ನವ್ರಿಗೆ FIR ಹಾಕಬೇಕಾದ್ರೆ ಯಾವುದನ್ನು ಸತ್ಯ ಅಂತ ಬರಿಬೇಕು ಅವರು? ಅವ್ರು ಕಂಡ್ರದು ಯಾವ್ದು ಸತ್ಯ ಅನ್ನೋದು ನನಗೆ ಗೊತ್ತಿಲ್ವಲ್ಲ. ಇದನ್ನು ಫೈನಲ್ ಮಾಡಬೇಕಾಗಿರೋರು FIR, police department investigation ಸಂಬಂಧಪಟ್ಟವರು ಮತ್ತು ಕೋರ್ಟ್, ಫೈನಲಿ ಕೋರ್ಟು. ಆ ದೃಷ್ಟಿಯಿಂದ ಇಲ್ಲಿ ಪರಿಹಾರನ ಯಾಕೆ ಕೊಡ್ತಿರೋ ನನಗೆ ಗೊತ್ತಿಲ್ಲ. ಸರ್ಕಾರ ಒಂದು ಹೇಳ್ತೀನಿ, ಮಾದರಿ ಆಗಬೇಕಾಗಿರೋದು ನೀವು ಇನ್ವಾಲ್ವ್ ಆಗಬೇಡಿ. ಯಾವ ಕಾರಣಕ್ಕೂ ಪ್ರೆಷರ್ ಬೇಡಿ, ಯಾರ ಇನ್ಫ್ಲೂಯೆನ್ಸ್ಗೂ ಬಲಿಯಾಗೋದು ಬೇಡ. ಮಾನವೀಯ ದೃಷ್ಟಿಯಿಂದ ನೋಡಿ, ಅನುಕಂಪದ ದೃಷ್ಟಿಯಿಂದ ನೋಡಿ, ವ್ಯಕ್ತಿ ವ್ಯಕ್ತಿಯ ದೃಷ್ಟಿಯಿಂದ ನೋಡಿ. ಕೊಲೆ ಕೊಲೆಯೇ, ಸಣ್ಣ ಪ್ರಮಾಣದಲ್ಲಿ ಆಗಬೇಕಾ ಆಗಲಿ ಒಳ್ಳೆಯದು, ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾ ಬಿಡುಗಡೆ ಆಗಬೇಕಾ ಆಗಲಿ. ಪ್ರಾಮಾಣಿಕವಾಗಿ ನಡೆದು ತರಾತುರಿಯಲ್ಲಿ ತೀರ್ಮಾನ ಆಗಬೇಕು, ನಿಧಾನಗತಿ ಆಗೋದು ಬೇಡ. ಇನ್ನೂ ಇಂಥವು ಎಷ್ಟೋ ಆಗೋದು ಬೇಡ. ಹಾಗಾಗಿ ನಾವು ಮಾಧ್ಯಮದಲ್ಲೂ ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಕಡಿಮೆ ದರ್ಜೆಯಲ್ಲಿ ಯೋಚನೆ ಮಾಡೋದು ಒಳ್ಳೆಯದೇನು ಅಂತ ನನಗೆ ರಿಕ್ವೆಸ್ಟ್ ಇದು.